ಅದು ನನಗೆ ಗೊತ್ತಿಲ್ಲ. ಅವರೆಲ್ಲ ಮಂತ್ರಿ ಆಗಕ್ಕೆ ಓಡಾಡ್ತಾ ಇದ್ದಾರೆ.
ಸರ್, ಅಲ್ಲ, ಅದ್ರ ಜೊತೆದಾಗಿ ತಾವು ಕೂಡ ಸಿಎಂ ಆಗ್ಬೇಕು ಅಂತ ನೋಡ್ತೀರಾ ಸರ್?
ಅದು ನನಗೆ ಗೊತ್ತಿಲ್ಲ.
ಹೈಕಮಾಂಡ್ನ ಭೇಟಿ ಮಾಡುವಂಥದ್ದು.
ನಾನು ಅವ್ರು ಯಾರಿಗೂ ಫೋನು ಮಾಡಿಲ್ಲ, ನಾನು ಯಾರಿಗೂ ಕರೆದಿಲ್ಲ, ನಾನು ಮಾತಾಡಿಲ್ಲ. ನಾನು ಯಾಕೆ ಹೋದ್ರಿ ಅಂತಲೂ ನಾನು ಕೇಳಕ್ಕೆ ಹೋಗ್ತಾ ಇಲ್ಲ, ನನಗೆ ಅವಶ್ಯಕತೆ ಇಲ್ಲ.
ಸರ್, ಆತ್ಮವಿಶ್ವಾಸಕ್ಕೆ ಎಲ್ಲರೂ ನಡ್ಕೋತಾರೆ ಎನ್ನುವಂಥ ವಿಶ್ವಾಸ ಇದೆಯಾ ಸರ್?
ಏನು ಹೇಳಿ?
ನಿಮಗೆ ಎಲೆಕ್ಷನ್ ಮುಂಚೆ
ನಾನು ಯಾಕೆ ಅದನ್ನು ಮಾತಾಡಕ್ಕೆ ಹೋಗ್ಲಿ? ನೀವೇ ಎಲ್ಲ ಏನೇನೋ ಬರ್ದಿದ್ದೀರಿ, ಅದು ನನಗೆ ಗೊತ್ತಿಲ್ಲ. ಅವರೆಲ್ಲ ಮಂತ್ರಿ ಆಗಕ್ಕೆ ಓಡಾಡ್ತಾ ಇದ್ದಾರೆ.
ಅಲ್ಲ, ಅದ್ರ ಜೊತೆದಾಗಿ ತಾವು ಕೂಡ ಸಿಎಂ ಆಗ್ಬೇಕು ಅಂತ ನೋಡ್ತೀರಾ ಸರ್?
ಅದು ನನಗೆ ಗೊತ್ತಿಲ್ಲ.
ಹೈಕಮಾಂಡ್ನ ಭೇಟಿ ಮಾಡುವಂಥದ್ದು.
ನಾನು ಅವ್ರು ಯಾರಿಗೂ ಫೋನು ಮಾಡಿಲ್ಲ, ನಾನು ಯಾರಿಗೂ ಕರೆದಿಲ್ಲ, ನಾನು ಮಾತಾಡಿಲ್ಲ. ನಾನು ಯಾಕೆ ಹೋದ್ರಿ ಅಂತಲೂ ನಾನು ಕೇಳಕ್ಕೆ ಹೋಗ್ತಾ ಇಲ್ಲ, ನನಗೆ ಅವಶ್ಯಕತೆ ಇಲ್ಲ.
ಸರ್, ಆತ್ಮವಿಶ್ವಾಸಕ್ಕೆ ಎಲ್ಲರೂ ನಡ್ಕೋತಾರೆ ಎನ್ನುವಂಥ ವಿಶ್ವಾಸ ಇದೆಯಾ ಸರ್?
ಏನು ಹೇಳಿ?
ನಿಮಗೆ ಎಲೆಕ್ಷನ್ ಮುಂಚೆ
ನಾನು ಯಾಕೆ ಅದನ್ನು ಮಾತಾಡಕ್ಕೆ ಹೋಗ್ಲಿ? ನೀವೇ ಎಲ್ಲ ಏನೇನೋ ಬರ್ದಿದ್ದೀರಿ, ಅದು ನನಗೆ ಗೊತ್ತಿಲ್ಲ. ಅವರೆಲ್ಲ ಮಂತ್ರಿ ಆಗಕ್ಕೆ ಓಡಾಡ್ತಾ ಇದ್ದಾರೆ.
ಅಲ್ಲ, ಅದ್ರ ಜೊತೆದಾಗಿ ತಾವು ಕೂಡ ಸಿಎಂ ಆಗ್ಬೇಕು ಅಂತ ನೋಡ್ತೀರಾ ಸರ್?
ಅದು ನನಗೆ ಗೊತ್ತಿಲ್ಲ.
ಹೈಕಮಾಂಡ್ನ ಭೇಟಿ ಮಾಡುವಂಥದ್ದು.
ನಾನು ಅವ್ರು ಯಾರಿಗೂ ಫೋನು ಮಾಡಿಲ್ಲ, ನಾನು ಯಾರಿಗೂ ಕರೆದಿಲ್ಲ, ನಾನು ಮಾತಾಡಿಲ್ಲ. ನಾನು ಯಾಕೆ ಹೋದ್ರಿ ಅಂತಲೂ ನಾನು ಕೇಳಕ್ಕೆ ಹೋಗ್ತಾ ಇಲ್ಲ, ನನಗೆ ಅವಶ್ಯಕತೆ ಇಲ್ಲ.
ಸರ್, ಆತ್ಮವಿಶ್ವಾಸಕ್ಕೆ ಎಲ್ಲರೂ ನಡ್ಕೋತಾರೆ ಎನ್ನುವಂಥ ವಿಶ್ವಾಸ ಇದೆಯಾ ಸರ್?
ಏನು ಹೇಳಿ?
ನಿಮಗೆ ಎಲೆಕ್ಷನ್ ಮುಂಚೆ
ನಾನು ಯಾಕೆ ಅದನ್ನು ಮಾತಾಡಕ್ಕೆ ಹೋಗ್ಲಿ? ನೀವೇ ಎಲ್ಲ ಏನೇನೋ ಬರ್ದಿದ್ದೀರಿ.